Hi hello friends, welcome back to my channel. Rajma gravy ಅಥವಾ ಗೊಜ್ಜು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ ಆದ ರೆಸಿಪಿ. ರಾಜ್ಮಾ ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಇದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ನಾವು ಒಂದು ಇಡೀ ನೈಟು ಈ ರಾಜ್ಮಾ ಕಾಳನ್ನು ನೆನೆ ಹಾಕಬೇಕು. ನೆನೆ ಹಾಕಿದ ನಂತರ ಬೆಳಗ್ಗೆ ನಾವು ಈ ಒಂದು ರಾಜ್ಮಾ ಗೊಜ್ಜು ಅಥವಾ ಗ್ರೇವಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಗೊತ್ತಾಗುತ್ತೆ. ನೀವು ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಾನು ರೆಸಿಪಿ ಹೇಗೆ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗಲ್ಲ. ನೋಡಿ ಫ್ರೆಂಡ್ಸ್, ನಾನು ಇಡೀ ರಾತ್ರಿನೇ ಸೋಕ್ ಮಾಡಿಟ್ಟಿರೋ ರಾಜ್ಮಾನ ಚೆನ್ನಾಗಿ ನೆಂದಿದೆ. ಈ ಒಂದು ರಾಜ್ಮಾ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಫ್ರೆಂಡ್ಸ್. ಮಕ್ಕಳಿಗೂ ಸಹ ನೀವು ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನಾನು ಇಲ್ಲಿ ಮೂರು ಟೊಮಟೆಯನ್ನು, ಕಾಯಿ ಪೀಸು, ಈರುಳ್ಳಿ ಇಷ್ಟನ್ನು ರುಬ್ಕೊತಾ ಇದ್ದೀನಿ ಮೊದಲು. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಇರೋದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಈ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ತಾ ಇಲ್ಲ. ನಿಮ್ಮ ಹತ್ರ ಇಲ್ಲ ಅಂದರೆ ಈ ಈ ಮಸಾಲೆ ಜೊತೆಗೇ ಒಂದು ಇಡೀ ಬೆಳ್ಳುಳ್ಳಿ ಮತ್ತು ಶುಂಠಿ ಇದನ್ನೆರಡನ್ನೂ ಈಕ್ವಲ್ ಪ್ರಮಾಣದಲ್ಲಿ ತಗೊಂಡು ಹಾಕಬೇಕು. ಸೊ ಸ್ವಲ್ಪನೇ ಹಾಕಿ ಶುಂಠಿ ಬೆಳ್ಳುಳ್ಳಿ, ಜಾಸ್ತಿ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈಗ ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡೋದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆ ತಿನ್ನೋರು ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಬೋದು. ನೋಡಿ, ಇವಾಗ ಸಾಸಿವೆ ಹಾಕ್ಕೊತಿದ್ದೀನಿ, ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವು ಇಷ್ಟನ್ನು ಚಟಪಟ ಅಂದ ನಂತರ ನಾವು ಈರುಳ್ಳಿನ ಸೇರಿಸೋಣ. ನೋಡಿ, ಇವಾಗ ಚಟಪಟ ಅಂದಿದೆ. ಇವಾಗ ನಾವು ಈರುಳ್ಳಿನ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಈ ಎಣ್ಣೆಲೇ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಿಷ್ಟನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ನೋಡಿ, ಖಾರದ ಪುಡಿ ಧನಿಯಾದ ಪುಡಿ ಎಣ್ಣೆಲಿ ಸೀಸಬಾರ್ದು, ಅದಕ್ಕೋಸ್ಕರ ಸಿಮ್ಮಲ್ಲಿಟ್ಟು ಇದನ್ನು ಮಾಡಬೇಕು ನೀವು. ಚೆನ್ನಾಗಿ ರೋಸ್ಟ್ ಆದ ನಂತರ ನಾವು ರಾಜ್ಮಾ ನೆನೆ ಹಾಕಿರ್ತೀವಲ್ಲ, ಅದನ್ನು ಒಂದು ಸತಿ ವಾಶ್ ಮಾಡಿಬಿಟ್ಟು ನೀರೆಲ್ಲ ಚೆನ್ನಾಗಿ ಇಂಗಿಸ್ಬಿಟ್ಟು ಹಾಕ್ಕೋಬೇಕು. ಮತ್ತು ನಾನು ಇದಕ್ಕೆ ಒಂದು ದೊಡ್ಡ ಆಲೂಗೆಡ್ಡೆ ಮತ್ತು ಸೊಪ್ಪು, ನಿಮ್ಮ ಹತ್ರ ಯಾವ್ದಾದ್ರು ಸೊಪ್ಪು ಬೇಕಂದ್ರೂ ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಸೊಪ್ಪು ಆಲೂಗೆಡ್ಡೆನ ಆ್ಯಡ್ ಮಾಡಿದ್ರೆ ಟೇಸ್ಟ್ ಕೊಡುತ್ತೆ. ಇಲ್ಲ ನನಗೆ ಸೊಪ್ಪು ಆಲೂಗೆಡ್ಡೆ ಬೇಡ, ನಂಗೆ ರಾಜ್ಮಾ ಮಾತ್ರ ಹಾಕಿ ಮಾಡಬೇಕು ಅಂದ್ರೂ ಮಾಡ್ಕೊಬೋದು. ಆಲೂಗೆಡ್ಡೆ ರಾಜ್ಮಾ ಹಾಕಿ ಮಾಡೋದಂದ್ರೂ ಮಾಡ್ಬೋದು. ಎಷ್ಟು ಬೇಕೋ ಅಷ್ಟು ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಟೊಮಟೆನೂ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡಿರ್ತೀವಲ್ಲ ಮಸಾಲ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಲೈಟಾಗಿ ಬಾಡಿಸ್ಬೇಕು. ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ನೀವು ಮುಚ್ಚಳ ಮುಚ್ಚಬೇಕು. ಇದು ಚೆನ್ನಾಗಿ ಬಾಡಿಸಿದ ಮೇಲೆ ಸೊಪ್ಪೆಲ್ಲ ಸ್ವಲ್ಪ ಹಿಂಗುತ್ತಲ್ಲ, ಅವಾಗ ಬೇಕಾದ್ರೆ ಖಾರಕ್ಕೆ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಫ್ಲೇವರ್ಗೆ ಹಾಕ್ಕೊಬೋದು. ಫ್ಲೇವರ್ಗೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಫ್ಲೇವರ್ ಫುಲ್ಲಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ, ಇಲ್ಲ ನಂಗೆ ಗ್ರೇವಿ ಬೇಡ ಗೊಜ್ಜು ಥರ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ನೋಡಿ, ಮೂರರಿಂದ ನಾಲ್ಕರಿಂದ ಐದು ವಿಷಲ್ ಬಂದ್ರೂ ಒಂದೊಂದು ಸತಿ ಬೇಯಲ್ಲ ರಾಜ್ಮಾ. ಈ ಥರ ಬೇಯಿಸ್ಬಿಟ್ಟು ಸರ್ವ್ ಮಾಡಿದರೆ ಸು ನೋಡಿ ಸರ್ವ್ ಮಾಡಿದರೆ ಸೂಪರಾದ ರಾಜ್ಮಾ ಗೊಜ್ಜು ಅಥವಾ ಗ್ರೇವಿ ರೆಡಿ ಆಗುತ್ತೆ. ಈ ಒಂದು ರಾಜ್ಮಾ ಗ್ರೇವಿ ಅನ್ನ ಜೊತೆಗೆ ಚಪಾತಿ ಜೊತೆಗೆ ಸೂಪರ್ ಕಾಂಬಿನೇಷನ್. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಗೊಜ್ಜು ಥರ ಮಾಡಿದ್ದೀನಿ, ತುಂಬ ಟೇಸ್ಟಾಗಿರುತ್ತೆ. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡ್ದ ಹಾಗೆ ಫುಲ್ ವಿಡಿಯೋನ ಎಂಡ್ ತನಕ ನೋಡಿ, ಆಗಲೇ ನನ್ನ ರೆಸಿಪೀಸ್ ಹೇಗೆ ಮಾಡಿದ್ದೀನಿ ಅಂತ ನೋಡೋ ಗೊತ್ತಾಗೋದು. ಧನ್ಯವಾದಗಳು.